ನಿಮ್ಮ ಎದುರುಗಡೆ ತೋರಿಸ್ತಕ್ಕಂಥ ಗಾಡಿ ಬೆಲೆನೋ 7775, FC 2030ರವರೆಗೂ ಇದೆ, ಇನ್ಶೂರೆನ್ಸು ಒಂದು ವರ್ಷ ಇದೆ. ತುಂಬ ಚೆನ್ನಾಗಿರೋವಂಥ ಗಾಡಿ 1,10,000ಕ್ಕಾಗುತ್ತೆ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಬೇಗ ನನಗೆ ಕಾಲ್ ಮಾಡಿ. ಪವರ್ಫುಲ್ ಗಾಡಿ, ಎಲ್ಲ ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆ, ಇಂಜಿನ್ನು ಗಿಂಜಿನ್ ಎಲ್ಲ ತುಂಬ ಚೆನ್ನಾಗಿದೆ. ಬೇಗ ಕಾಲ್ ಮಾಡಿ. ಹಾಗೆ ನೋಡಿ, ಇದೊಂದು 2009 ಇದು ಆಲ್ಟೋ. ಇದು ಕೂಡ 1,60,000ಕ್ಕಾಗುತ್ತೆ. ಇದು FC insurance ಎಲ್ಲ ರನ್ನಿಂಗ್ ಇದೆ. ಬರೀ 1,60,000ಕ್ಕೆ ಆಲ್ಟೋ ಸಿಗುತ್ತೆ. ಯಾರಿಗಾರು ಬೇಕು ಅಂತ ಹೇಳಿದ್ರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡಬಹುದು. ತುಂಬ ಚೆನ್ನಾಗಿರೋವಂಥ ಗಾಡಿ, ಬನ್ನಿ, ಬೇಗನೆ ಬಂದು ತೆಗೆದುಕೊಂಡು ಹೋಗಿ. ಇನ್ನೊಂದು ಸ್ವಿಫ್ಟ್ ಡಿಸೈರ್ ಇದೆ, 2008 ಮಾಡಲಿದು. ಇದು 2,20,000ಕ್ಕಾಗುತ್ತೆ. ತುಂಬ ಗುಡ್ ಆ್ಯಂಡ್ ವೆಲ್ ಕಂಡೀಷನ್ ಗಾಡಿ. ಇದು ಪೆಟ್ರೋಲ್ ಗಾಡಿ ಆಗಿರುತ್ತೆ. ಯಾರಿಗಾದ್ರೂ ಸ್ವಿಫ್ಟ್ ಡಿಸೈರ್ ಬೇಕು ಅನ್ನೋರು ಇತ್ತು ಅಂತ ಹೇಳಿದ್ರೆ ಬೇಗ ಬಂದು ತೊಗೊಂಡೋಗಿ. ಇದು ಕೂಡ FC insurance ಎಲ್ಲ ರನ್ನಿಂಗ್ ಇದೆ, ತುಂಬ ಚೆನ್ನಾಗಿದೆ. ಬರೀ 2,20,000ಕ್ಕಾಗುತ್ತೆ. ಹಾಗೆ ಇನ್ನೊಂದು ಮಾರುತಿ ಕಾರ್ ಇದೆ. ಇದು 2002, ಇದು 2028ರವರೆಗೂ FC ಇದೆ. ಇದರಲ್ಲೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇಂಜಿನ್ ಗಿಂಜಿನ್ ಎಲ್ಲ ತುಂಬ ಚೆನ್ನಾಗಿದೆ. ಬರೀ 60,000ಕ್ಕಾಗುತ್ತೆ. ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. 800 ಸಿಗ್ತಾ ಇಲ್ಲ ಅಂಥದ್ರಲ್ಲಿ ಏನೋ ಒಂದು 800 ತೊಗೊಂಬಂದಿದ್ದೀನಿ. ನಿಮ್ಗೆ ಏನೋ ಬೇಕು ಅಂತ ಹೇಳಿದ್ರೆ ಕಾಲ್ ಮಾಡಿ. ಇದು 2012 ಇದು ವ್ಯಾಗ್ನರ್ ಟೈಪ್ 2. ಇದು ತುಂಬ ಚೆನ್ನಾಗಿರೋ ಅಂಥ ಗಾಡಿ. ಇದು 2,65,000ಕ್ಕಾಗುತ್ತೆ ನೋಡಿ. 2,65,000 ರೂಪಾಯಿಗೆ ನಿಮಗೆ ವ್ಯಾಗನರ್ 2012 ಮಾಡಲನ್ನ ಕೊಡ್ತಾ ಇದ್ದೀನಿ. ಹಾಗೆ ಸ್ವಿಫ್ಟ್ ಇದೆ, ಇದು 2009, 2,30,000 ಕೊಡ್ತೀನಿ ನೋಡಿ. 2,30,000ಕ್ಕೆ ಈ ಸ್ವಿಫ್ಟ್ನ ಕೊಡ್ತಾ ಇದ್ದೀನಿ. ಇದು ಡೀಸೆಲ್ ಗಾಡಿ ಆಗಿರುತ್ತೆ. AC, power steering, power window ಎಲ್ಲ ಇರುತ್ತೆ. ಚೆನ್ನಾಗಿದೆ. 8322 ಇದೆ. FC ಕೂಡ ಎಲ್ಲ ರನ್ನಿಂಗ್ ಇದೆ. ಎಷ್ಟು ಗೊತ್ತಾ ನೋಡಿ. ಇನ್ನೊಂದಿದೆ, 2006 ಮಾಡಲಿದೆ. ಇದು ಸ್ವಿಫ್ಟ್. ಇದು ಪೆಟ್ರೋಲ್ ಗಾಡಿ. ಇದು i10 ಇದು. ಇದು ಬೇಕಾಗಿ ನೋಡಿ, ಒಂದು 2 ಲಕ್ಷಕ್ಕೆ ಕೊಟ್ಬಿಡ್ತೀನಿ ನೋಡಿ. 2010 ಮಾಡಲು ಇದು. 2030ರವರೆಗೂ FC ಇದೆ, ಒಂದು ವರ್ಷ ಇನ್ಶೂರೆನ್ಸ್ ಇದೆ. ಬರೀ 2 ಲಕ್ಷ ಕೊಟ್ಬಿಡ್ತೀನಿ. ತುಂಬ ಚೆನ್ನಾಗಿದೆ. ರೆಡ್ ಕಲರು ಸಖತ್ತಾಗಿದೆ ಕಣ್ರಿ. ನೋಡಿ, ಬೇಕು ಅಂತ ಹೇಳಿದ್ರೆ ಬೇಗ ನನಗೆ ಕರೆ ಮಾಡಬಹುದು.
ನಮ್ಮಲ್ಲಿ ಜಾಸ್ತಿ ಗಾಡಿಗಳು ಜಾಸ್ತಿ ದಿನ ನಿಲ್ಲಲ್ಲ, ಭಾಳ ಕಡಿಮೆ ಬೆಲೆಗೆ ಕೊಡ್ತೀನಿ ನೋಡಿ. ನಿಮ್ಗೆ ಏನಾರು ಬೇಕು ಅನಿಸಿದ್ರೆ ಮಾತ್ರ ಬನ್ನಿ, ಯಾರಿಗೂ ಒತ್ತಾಯ ಇಲ್ಲ. ನಿಮ್ಮ ಅಪ್ಪ ಕೊಡ್ತಾನ ದುಡ್ಡನ್ನ ಅಂತ ಹಂಗೆ ಅಂದ್ಬಿಟ್ಟು ಕಾಮಿಟ್ ಹಾಕ್ಬೇಡ್ರಪ್ಪ, ಮನ್ಸಿಗೆ ಬೇಜಾರಾಗುತ್ತೆ. ಇದು ಒಂದು ಡೀಸೆಲ್ ಗಾಡಿ, ಇದು ಇದೇನೋ ಬೇಕಾ ನೋಡಿ. ಇದು 2011, 1.70ಕ್ಕಾಗುತ್ತೆ. ಇದು ಹಂಗೆ 2009 ಸ್ಯಾಂಟ್ರೋ ಇದೆ, ಇದು 1.60ಕ್ಕಾಗುತ್ತೆ ನೋಡಿ. ಯಾರಿಗಾರು ಬೇಕು ಅಂದರೆ ಬೇಗ ಬನ್ನಿ. ಇದು 5 ವರ್ಷ FC ಇದೆ ನಿಮಗೆ. 2011 ಇದು ಸ್ಯಾಂಟ್ರೋ, AC power steering ಎಲ್ಲ ಬರುತ್ತೆ, ಬಂದು ಚೆಕ್ ಮಾಡ್ಕೊಂಡು ತೊಗೊಂಡೋಗ್ಬೋದು. ಇನ್ನೊಂದಿದೆ ನೋಡಿ, ಇದು 2012 ಇದು 2 ಲಕ್ಷಕ್ಕಾಗುತ್ತೆ. AC power steering power window, ಆ Maruti Alto, good and well condition ನೋಡಿ. ನಿಮ್ಗೆ ಏನೋ ಬೇಕು ಅಂತ ಹೇಳಿದ್ರೆ ಶೀಘ್ರದಲ್ಲೇ ಬಂದು ತೊಗೊಂಡು ಹೋಗ್ಬಿಡಿ. ಈ ಗಾಡಿಗಳೆಲ್ಲ ತೊಗೊಂಡು ಹೋಗಿದ್ರೆ ಮಳೆಯಲ್ಲಿ ನೆನೆಯಂಗಿಲ್ಲ, ಬಿಸಿಲಲ್ಲಿ ಒಣಗಂಗಿಲ್ಲ, ಚಳಿಲಿ ನಡ್ಗಂಗಿಲ್ಲ ಕಣ್ರಿ. ಫಸ್ಟ್ ಕ್ಲಾಸಾಗಿರೋ ಗಾಡಿ, ಒಂದು ಫ್ಯಾಮಿಲಿನೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ವೀಕೆಂಡಲ್ಲಿ ನೋಡಿ. ಇನ್ನೊಂದಿದೆ ಕ್ವಿಡ್, ಇದು 2015 ಸಿಂಗಲ್ ಓನರು, 36,000 ಕಿಲೋಮೀಟ್ರ್ ಓಡಿದೆ, 2,85,000ಕ್ಕಾಗುತ್ತೆ. ಯಾರಿಗಾರು ಬೇಕು ಅಂತ ಹೇಳಿದ್ರೆ ನೋಡಿ, ನಿಮ್ಮ ಇಷ್ಟ. ಬನ್ನಿ ನೋಡಿ, ಡಾಕ್ಯುಮೆಂಟ್ ನೋಡಿ, ಇನ್ಸ್ಪೆಕ್ಷನ್ ಮಾಡಿ, ಯಾರನ್ನ ಜೊತೆಲಿ ಕರ್ಕೊಂಬನ್ನಿ, ತೊಗೊಂಡೋಗಿ. ಇನ್ನೊಂದು ಗಾಡಿ ಇದೆ, ಇದೇ ನಾನು ನಿಮಗೆ ಹೇಳಿದ್ದು. ಇದು 2006, 1.60ಕ್ಕಾಗುತ್ತೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಬೇಗ ಕಾಲ್ ಮಾಡಿ ಬಂದು ತೊಗೊಂಡು ಹೋಗಬೇಡಿ. ಸಖತ್ತಾಗಿರೋ ಗಾಡಿ, ಬರೇ 1.60, ಸೂಪರಾಗಿರೋ ನೋಡಿ. ಇನ್ನೊಂದಿದೆ ಜೆನ್ ಎಸ್ಟಿಲೋ ಇದೆ, 1.30ಕ್ಕಾಗುತ್ತೆ ನೋಡಿ. Zen Estilo, AC power steering power window ಎಲ್ಲ ಐತೆ, ಅದು ಚೆನ್ನಾಗಿದೆ. ಜೆನ್ ಎಸ್ಟಿಲೋ ನೋಡಿ, 1,30,000ಕ್ಕಾಗುತ್ತೆ. ಇದೇ ಜೆನ್ ಎಸ್ಟಿಲೋ 1.30ಕ್ಕಾಗುತ್ತೆ. ತುಂಬ ಚೆನ್ನಾಗಿರುವಂಥ ಗಾಡಿ ಜೆನ್ ಎಸ್ಟಿಲೋ, 1.30ಕ್ಕಾಗುತ್ತೆ. ಯಾವ ಗಾಡಿಯಪ್ಪ ಇದೊಂದಿದೆ ನೋಡಿ, ಇದು ಕೂಡ ಆಲ್ಟೋ 2012 ಅಲ್ಲ, ಎಷ್ಟಿದು ಆಲ್ಟೋ, ಇದು ಚೆನ್ನಾಗಿದೆ, 2007 ನೋಡಿ. ನಿಮ್ಗೆ ಏನೋ ಬೇಕು ಅಂತ ಹೇಳಿದ್ರೆ ಬೇಗ ನನಗೆ ಕರೆ ಮಾಡಬಹುದು.